ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಅಣ್ಣ, ತಮ್ಮ, ಗೆಳೆಯ, ಹಿತೈಷಿ. ನೋಡಿ ಬಂಧುಗಳೇ, ಈ ಒಂದು ವಿಡಿಯೋ ನೋಡಿದ್ರೆ ತುಂಬ ಬೇಸರ ಆಗುತ್ತೆ, ನಿಜವಾಗ್ಲೂ ಬೇಜಾರಾಗುತ್ತೆ. ಏಕೆಂದರೆ ಈಗ ನಾವೆಲ್ಲ ತಾಯಿ ಅಂದರೆ ತಾಯಿಗೆ ನಾವು ಪ್ರಾಣ ಕೊಡೋಕೆ ರೆಡಿ ಇದ್ದೀವಿ. ಬಟ್ ಈ ಹುಡುಗಂದು ತಪ್ಪಿಲ್ಲ ಇಲ್ಲಿ. ಏಕೆಂದರೆ ಅವನಿಗೆ ತಾಯಿ ವ್ಯಾಲ್ಯೂನೇ ಇನ್ನೂ ಅಷ್ಟೊಂದು ಗೊತ್ತಿಲ್ಲ. ಮೊಬೈಲು ಎಷ್ಟು ಅಡಿಕ್ಟ್ ಆಗ್ತಾರೆ ಅಂದರೆ ಮೊಬೈಲ್ಗಳಲ್ಲಿ ಅವ್ರು ಏನು ನೋಡ್ತಾರೆ, ಗೇಮ್ ನೋಡ್ತಾರಾ, ಇನ್ನೊಂದು ನೋಡ್ತಾರಾ, ಇಲ್ಲಾಂದ್ರೆ ಏನಕ್ಕೆ ಅಡಿಕ್ಟ್ ಆಗಿರ್ತಾರೆ ಅಂತ ಗೊತ್ತಿಲ್ಲ. ಈಗ ನಾವು ಅಷ್ಟೇ ಕೆಲವೊಂದು ಏನಾದ್ರು ಕೆಟ್ಟದನ್ನು ರೂಢಿ ಆದರೆ ಅದು ಏನು ಬೇಕಾದ್ರೂ ಮಾಡಿಸುತ್ತೆ. ಈಗ ನೋಡಿ, ಹುಡುಗ ಪಾಪ ಆ ಏಜ್ನಲ್ಲಿ ಮೊಬೈಲ್ಗೆ ಅಡಿಕ್ಟಾಗಿ ತನ್ನ ತಾಯಿ ಮೊಬೈಲ್ನ ಕಿತ್ಕೋತಾಳೆ, ಓದಪ್ಪ ಅಂತ ಹೇಳ್ಬಿಟ್ಟು. ಅವನು ಓದ್ತಾ ಇರ್ತಾನೆ, ಓದೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಬುಕ್ಕಿಗೆ ಹಿಂಗೆ ಹೊಡೆಯೋದು, ಕೋಪದಲ್ಲಿ ಇದು ಮಾಡ್ತಾನೆ. ಆ ತಾಯಿ ಊಟಕ್ಕೆ ಕೂತ್ಕೋತಾಳೆ. ನೋಡಿ, ಹಾಗೆ ಓದ್ತಾ ಕೂತಿದ್ದವನು ಅವ್ರು TV ನೋಡ್ತಾ ಇರ್ತಾರೆ. ಬೇಜಾರಾಗಿ ಹೋಗಿ ಆ ಒಳಗಡೆ ಒಂದು ಏನು ಕ್ರಿಕೆಟ್ ಬ್ಯಾಟ್ ಇರುತ್ತೆ, ಆ ಬ್ಯಾಟನ್ನು ತಂದು ತಾಯಿ ತಲೆಗೆ ಹೊಡಿತಾನೆ. ಅಂದರೆ ಯಾವ ಮಟ್ಟಕ್ಕೆ ಹೋಗಿದ್ದಾನೆ ಅವನು, ಬೇಕಂತ ಮಾಡಲ್ಲ, ಅಂದರೆ ಆ ಒಂದು ಹುಚ್ಚು ಹಾಗೆ ಮಾಡಿಸುತ್ತೆ. ದಯವಿಟ್ಟು ತಮ್ಮ ಮಕ್ಕಳಿಗೆ ಮೊಬೈಲ್ ಕೊಡೋದನ್ನು ಕಮ್ಮಿ ಮಾಡಿ. ಎಷ್ಟೋ ತಾಯಂದಿರು ಮೊಬೈಲ್ ಕೊಟ್ಬಿಟ್ಟು ಊಟ ಮಾಡಿಸ್ತಾರೆ, ಮೊಬೈಲ್ ಕೊಟ್ಬಿಟ್ಟು ಬೇರೆ ಇನ್ನೊಂದು ಮಾಡಿ ತಮ್ಮ ಕೆಲಸ ಮಾಡಿಸ್ಕೊಡ್ತಾರೆ. ದಯವಿಟ್ಟು ಅದನ್ನು ನಿಲ್ಲಿಸಿ, ಸ್ವಲ್ಪ ಸೀರಿಯಸ್ಸಾಗಿ ತಗೊಳ್ಳಿ. ಇಲ್ಲಾಂದರೆ ನೀವೇನೇ ದುಡಿದ್ರು, ಏನೇ ತಮ್ಮ ಮಕ್ಳಿಗೋಸ್ಕರ ಕಷ್ಟಪಡ್ತೀರಾ, ಆದರೆ ಒಂದು ಸರಿಯಾದ ದಾರೀಲಿ ಹೋಗಲಿಲ್ಲ ಅಂದರೆ ಎಲ್ಲ ವ್ಯರ್ಥ ಆಗುತ್ತೆ. ಲೈಕ್ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.